ಸ್ನೇಹಿತರೆ, ನಾಳೆ ಆಚರಣೆ ಮಾಡ್ತಾ ಇರುವಂಥ ಯೋಗಿನಿ ಏಕಾದಶಿ ಬಗ್ಗೆ ಈಗ ತಿಳಿಸ್ಕೊಡ್ತೇನೆ. ಅಷ್ಟೇ ಅಲ್ಲ, ಯೋಗಿನಿ ಏಕಾದಶಿ ಕುರಿತು ಒಂದು ಸುಂದರವಾದ ಕಥೆಯಾದ ಕತೆ ಕೂಡ ಹೇಳ್ತೇನೆ. ನಾಳೆ ಅಂದರೆ ಮಂಗಳವಾರ ದಿವಸ ಭರಣಿ ನಕ್ಷತ್ರದಲ್ಲಿ ಧೃತಿ ಯೋಗ, ಬಾಲವಕರಣ, ಮೇಷರಾಶಿಯಲ್ಲಿ ಚಂದ್ರಸ್ಥಿತನಿರುವಂಥ ಈ ಒಂದು ಯೋಗದಲ್ಲಿ ಯೋಗಿನಿ ಏಕಾದಶಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಾಳೆಯ ದಿವಸ ತ್ರಿಪುಷ್ಕರ ಯೋಗ ಅಂತ ಹೇಳ್ತೇವೆ. ಅಂದರೆ ಯಾವುದೇ ನಾವು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ, ಯಾವ್ದು ಯಾವುದಾದ್ರೂ ಒಂದು ಒಳ್ಳೆಯ ವಸ್ತುಗಳನ್ನು ಕೊಂಡ್ಕೊಂಡ್ರೆ ನಮಗೆ ಮೂರರಷ್ಟು ಒಳ್ಳೆಯ ಫಲವನ್ನು ಕೊಡ್ತದೆ ಅಂತ ಹೇಳ್ತೇವೆ. ಅದಕ್ಕಾಗಿ ನಾಳೆ ದಿವಸ ವಿಶೇಷವಾಗಿ ಪ್ರತಿಯೊಬ್ಬರು ಈ ಏಕಾದಶಿ ಆಚರಣೆಯನ್ನು ಇಷ್ಟಾರ್ಥ ಸಿದ್ಧಿಗಾದರೂ ಮಾಡಿ ನಿಮಗೆ ಒಳ್ಳೆಯ ಫಲ ಸಿಗ್ತದೆ. ಮೊದಲನೇದಾಗಿ ಯೋಗಿನಿ ಏಕಾದಶಿ ಕುರಿತು ಪದ್ಮಪುರಾಣದಲ್ಲಿ ಒಂದು ಸುಂದರವಾದ ಕಥೆಯಾದ ಕಥೆಯನ್ನು ಹೇಳ್ತೇನೆ. ನಂತರ ಯಾವ ರೀತಿ ಸಂಕಲ್ಪ ಮಾಡಿಕೊಳ್ಬೇಕು, ಯಾವ ರೀತಿ ನಾವು ಆಚರಣೆಯನ್ನು ಮಾಡಬೇಕು ತಿಳಿಸ್ಕೊಡ್ತೀನಿ. ಅಲ್ಕಾಪುರಿ ಅನ್ನೋದು ಒಂದು ದೊಡ್ಡ ಪಟ್ಟಣ. ಅದಕ್ಕೆ ರಾಜನಾದವನು ಕುಬೇರ. ಕುಬೇರ ಕೂಡ ತನ್ನ ಐಶ್ವರ್ಯವನ್ನು ಪಡೀಲಿಕ್ಕೆ ಶಿವನನ್ನು ಕುರಿತು ಎಷ್ಟೋ ವರ್ಷ ತಪಸ್ಸನ್ನು ಮಾಡಿಯೇ ಐಶ್ವರ್ಯವನ್ನು ಪಡೆದುಕೊಂಡ ಅಂಥೇಳಿ ನಾವು ಪುರಾಣದಲ್ಲಿ ಕೇಳ್ತೇವೆ. ಆತ ಶಿವನ ಪರಮ ಭಕ್ತನಾಗಿರ್ತಾನೆ. ಹೀಗಿರಬೇಕಾದ್ರೆ ಆತ ಯಾವಾಗಲೂ ಶಿವನನ್ನು ನಿತ್ಯವೇ ವಿವಿಧ ಪುಷ್ಪಗಳಿಂದ ಪೂಜೆಯನ್ನು ಮಾಡ್ತಾ ಇರ್ತಾನೆ. ತನ್ನ ಪೂಜೆಗೆ ಹೂ ತರಲಿಕ್ಕಂತೆಯೇ ಒಬ್ಬ ಯಕ್ಷನನ್ನು ಅವನು ನೇಮಿಸ್ಕೊಂಡಿರ್ತಾನೆ. ಆತನ ಹೆಸರು ಹೇಮಮಾಲಿ ಅಂಥೇಳಿ. ಆತ ನಿತ್ಯ ಹೋಗಿ ಮಾನಸ ಸರೋವರದಿಂದ ಸುಂದರವಾದ ಪುಷ್ಪಗಳನ್ನೆಲ್ಲ ತಂದು ಕುಬೇರನಿಗೆ ಪೂಜೆಗೆ ಕೊಡ್ತಿರ್ತಾನೆ. ಈ ರೀತಿ ಇರಬೇಕಾದ್ರೆ ಆತನಿಗೆ ಒಬ್ಬ ಹೆಂಡತಿ ಇರ್ತಾಳೆ. ಅವಳ ಹೆಸರು ಸ್ವರೂಪವತಿ ಅಂತ ಹೇಳಿ. ಹೆಸರು ತಕ್ಕ ಹಾಗೆ ಅವಳು ಅತ್ಯಂತ ಸುಂದರವಾಗಿರ್ತಾಳೆ. ಆಕೆಯ ಕಣ್ಣುಗಳಂತೂ ಜ್ಯೋತಿ ಥರ ಅಷ್ಟೊಂದು ತೇಜಸ್ಸನ್ನು ಪಡೆದಿರ್ತದಂತ. ಹೀಗಿರಬೇಕಾದ್ರೆ ನಿತ್ಯವನು ಕುಬೇರನ ಪೂಜೆಗೆ ತಕ್ಕಂಥ ಎಲ್ಲ ಹೂಗಳನ್ನ ತಂದು ಕೊಡ್ತಾ ಇರುವಂಥ ಹೇಮಮಾಲಿ ಒಂದು ದಿವಸ ಪೂಜೆಗೆ ಹೂ ತರಲಿಕ್ಕಂತ ಹೋದವ ಎಷ್ಟೊತ್ತಾದರೂ ಬರುವುದೇ ಇಲ್ಲ. ಆಗ ಕುಬೇರ ಪೂಜೆಯನ್ನು ಅವನ ಹಾದಿ ನೋಡಿ ನೋಡಿ ಪೂ ಹೂ ಇಲ್ಲದೆ ಪೂಜೆಯನ್ನು ಮಾಡಿಬಿಡ್ತಾನೆ. ನಂತರ ಕೆಲಸಗಾರನ ಕರೆದು, ಯಾಕೆ ಇವತ್ತು ಯಕ್ಷ ಅಂದರೆ ಹೇಮಮಾಲಿ ಇನ್ನೂ ಹೂಗಳನ್ನು ಯಾಕೆ ತಂದಿಲ್ಲ ಅಂಥೇಳಿ ಕೆಲಸಗಾರನ ಕೇಳಿದಾಗ ಅವರಿಗೂ ಕೂಡ ಅವನ ಸುಳಿವು ಇರುವುದಿಲ್ಲ. ಆಗ ತನ್ನ ರಾಜಭಟರನ್ನು ಆತನ ಮನೆಗೆ ಕಳಿಸ್ತಾರೆ. ಇತ್ತ ಯಕ್ಷ ಏನು ಮಾಡ್ತಾನೆ ಅಂದರೆ, ನಿತ್ಯ ಹೂಗಳನ್ನು ಯಾವ ರೀತಿ ತರಲಿಕ್ಕೆ ಹೋಗಬೇಕು ಅದೇ ರೀತಿಯಾಗಿ ಹೂವನ್ನು ತರಲಿಕ್ಕೆ ಹೋಗಿರ್ತಾನೆ. ಎಲ್ಲ ತರಹ ಸುಂದರ ಪುಷ್ಪಗಳನ್ನೆಲ್ಲ ಹರ್ಕೊಂಡು ಇನ್ನೇನು ವಾಪಸ್ ಬರಬೇಕು ಅನ್ನೋ ಅಷ್ಟರಲ್ಲಿ ಆತನಿಗೆ ಒಂದು ಯೋಚನೆ ಬರ್ತದೆ. ಇಷ್ಟು ಸುಂದರವಾದ ಪುಷ್ಪಗಳನ್ನೆಲ್ಲ ನನ್ನ ಹೆಂಡತಿಯ ಹೆರಳಿಗೆ ಅಲಂಕಾರ ಮಾಡಿದರೆ ಆಕೆ ಎಷ್ಟು ಸುಂದರವಾಗಿ ಕಾಣಬಹುದು ಅಂಥೇಳಿ ಆತನ ಯೋಚನೆ ಬಂದಿದ್ದೇ ತಡ ಪೂಜೆ ಪುನಸ್ಕಾರ ಎಲ್ಲವೂ ಮರ್ತು ಹೋಗ್ಬಿಡ್ತದೆ.
ಆ ಎಲ್ಲ ಪುಷ್ಪಗಳನ್ನು ತೆಗೆದುಕೊಂಡು ಮನೆಗೆ ಬಂದು ಹೆಂಡತಿಗೆ ಸುಂದರವಾಗಿ ಅಲಂಕಾರ ಮಾಡಿ ಸರಸಲ್ಲಾಪದಲ್ಲಿ ಕಾಲವನ್ನು ಕಳೆದ್ಬಿಡ್ತಾನೆ. ಇತ್ತ ರಾಜಭಟರು ಅವನ ಮನೆಗೆ ಬಂದು ಅವನನ್ನು ಕೇಳಿದಾಗ ಆತನಿಗೆ ಕರ್ತವ್ಯದ ಪ್ರಜ್ಞೆ ಎಚ್ಚರ ಆಗ್ತದೆ. ಆಗ ಅವನು ಹೇಳ್ತಾನೆ, ನಾನು ಮಾಡಿದ ತಪ್ಪು ಅಂಥೇಳಿ ತನ್ನ ತಪ್ಪನ್ನು ಒಪ್ಕೊಳ್ತಾನೆ. ಇದರಿಂದ ಕುಬೇರನಿಗೆ ಸಮಾಧಾನ ಆಗೋದಿಲ್ಲ. ಆಗ ಏನು ಮಾಡ್ತಾನೆ ಅಂದರೆ ಶಾಪವನ್ನು ಕೊಟ್ಬಿಡ್ತಾನೆ. ನಿನ್ನ ಒಂದು ವರ್ತನೆಯಿಂದ ದೇವತೆಯ ಕಾರ್ಯದಲ್ಲಿ ನನಗೆ ಅಡಚಣೆ ಆಗ್ಯದ, ಅದಕ್ಕೆ ನೀನು ಇನ್ನು ಮುಂದೆ ಯಕ್ಷಲೋಕದಿಂದ ಅಂದರೆ ಅಲ್ಕಾಪುರಿಯಿಂದ ದೂರಾಗಿ ಭೂಮಿ ಮೇಲೆ ಕುಷ್ಠರೋಗಿಯಾಗಿ ಬಾಳು, ನಿನ್ನ ಹೆಂಡತಿಯಿಂದಲೂ ಕೂಡ ನೀನು ದೂರ ಇರು ಅಂಥೇಳಿ ಅತಿಯಾಗಿ ಕಷ್ಟವನ್ನು ಅನುಭವಿಸು ಅಂಥೇಳಿ ಕುಬೇರ ಶಾಪವನ್ನು ಕೊಡ್ತಾನೆ. ನಂತರ ಅಲ್ಕಾಪುರಿಯಿಂದ ಹೊರಗೆ ಬಂದಂಥ, ಯಕ್ಷಲೋಕದಿಂದ ಹೊರಗೆ ಬಂದಂಥ ಆ ಹೇಮಮಾಲಿ ಕುಷ್ಠರೋಗಿಯಾಗಿ ಅಡವಿಯಲ್ಲಿ ತಿರುಗ್ತಾ ಇರ್ತಾನೆ. ಅನ್ನ ನೀರು ಇಲ್ಲದೆ ನೋವಿನಿಂದ, ಅಂದರೆ ಆ ರೋಗ ಎಷ್ಟು ನೋವಿನಿಂದ ಬಳಲ್ತಾ ಇರ್ತಾನೆ ಅಂದರೆ ರಾತ್ರಿ ಮಲಗಿದ್ರೂ ಕೂಡ ನಿದ್ದೆ ಕೂಡ ಬರ್ತಿರೋದಿಲ್ಲ. ಈ ರೀತಿ ರಾತ್ರಿ ನಿದ್ದೆ ಆಹಾರ ಇಲ್ಲದೆ ಬಳಲ್ತಾ ಕಾಡಿನಲ್ಲಿ ಅಲ್ದಾಡಲಿಕ್ಕೆ ಶುರು ಮಾಡ್ತಾನೆ. ಅಲ್ಲಿ ಇಲ್ಲಿ ಅಲ್ದಾಡ್ತಾ ಅಲ್ಲಿ ಶಿವನ ಪೂಜೆಯನ್ನು, ಯಾಕಂದರೆ ಶಿವನ ಪೂಜೆಗೆ ಭಂಗ ತಂದಿದ್ದಕ್ಕಾಗಿಯೇ ನನಗೆ ಈ ತ್ರಾಸಾಗಿದೆ ಅಂಥೇಳಿ ಶಿವನ ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಹಿಂದಿನ ಜೀವನದ ಬದುಕನ್ನು ನೆನೆಸ್ಲಿಕ್ಕೆ ಶುರು ಮಾಡ್ತಾನೆ. ಹೀಗೆ ಬದುಕಲ್ಲಿ ಶಿವನ ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ಅವನ ಜೀವನದಲ್ಲಿ ಒಂದು ಸಲ ಬೆಳಕು ಕಾಣುವಂಥ ಸಮಯ ಬರ್ತದೆ. ಹೀಗೆ ಇರಬೇಕಾದ್ರೆ ಹಿಮಾಚಲ ಪರ್ವತದಲ್ಲಿ ಅಡ್ಡಾಡ್ತಾ ಇರಬೇಕಾದ್ರೆ ಅಲ್ಲಿ ಮಾರ್ಕಂಡೇಯ ಮಹರ್ಷಿಗಳು ಇವನಿಗೆ ಭೇಟಿಯಾಗ್ತಾರೆ. ಅವರು ಹೇಮಮಾಲಿಯನ್ನು ನೋಡಿ ಅವರಿಗೆ ಅರಿವಾಗ್ತದೆ ಏನಾಗಿದೆ ಅಂಥೇಳಿ. ಆಗ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂಥ ಯೋಗಿನಿ ಏಕಾದಶಿಯನ್ನು ನಾನು ನಿನ್ನ ಕೈಯಿಂದ ಸಂಕಲ್ಪಪೂರ್ವಕವಾಗಿ ಆಚರಣೆ ಮಾಡುವಂತೆ ಹೇಳ್ಕೊಡ್ತೀನಿ. ಈ ಏಕಾದಶಿ ಆಚರಣೆಯಿಂದ ನಿನ್ನ ರೋಗ ಎಲ್ಲವೂ ದೂರ ಆಗ್ತದೆ ಅಂಥೇಳಿ ಆ ದಿವಸ ಉಪವಾಸವನ್ನು ಆತನಿಗೆ ಸ್ನಾನವನ್ನು ಮಾಡಿಸಿ ಉಪವಾಸವನ್ನು ಮಾಡಿಸ್ತಾರೆ. ಅದರಿಂದ ಶಾಪ ವಿಮೋಚನೆ ಆಗ್ತದೆ. ಅದಕ್ಕಾಗಿ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂಥ ಯೋಗಿನಿ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಒಂದು ಅರ್ಚಿತ ಕರ್ಮವನ್ನು ಕಳೆದುಕೊಳ್ತೇವೆ ಅಂಥೇಳಿ. ಅದಕ್ಕಾಗಿ ಆ ದಿವಸ ಸ್ನಾನವನ್ನು ಮಾಡಬೇಕಾದ್ರೆ ಮೃತ್ತಿಕಾ ಸ್ನಾನ ಅಂತಂದರೆ ತುಳಸಿ ಕಟ್ಟೆಯಲ್ಲಿರುವಂಥ ಸ್ವಲ್ಪ ಮಣ್ಣನ್ನು ಹಚ್ಕೊಂಡು ಸ್ನಾನ ಮಾಡಬೇಕು. ತಿಲೋದಕ ಸ್ನಾನ ಮಾಡಿದರೂ ಒಳ್ಳೆಯದು. ಅಂದರೆ ಎಳ್ಳನ್ನು ಹಚ್ಕೊಂಡು ಕೂಡ ಸ್ನಾನವನ್ನು ಮಾಡೋದ್ರಿಂದ ಚರ್ಮ ರೋಗ ಏನಾದರೂ ರೋಗಗಳು ಇದ್ದರೆ ನಮಗೆಲ್ಲವೂ ಕಡಿಮೆ ಆಗ್ತದಂತೆ. ಈ ರೀತಿಯಾಗಿರುವಂಥ ಏಕಾದಶಿ ವ್ರತ ಮೂರು ದಿವಸದ್ದು, ಪ್ರತಿ ಸಲ ಹೇಳುವಂತೆ ಏಕಾದಶಿ ವ್ರತ ಮೂರು ದಿವಸ ಇರ್ತದೆ. ಹಿಂದಿನ ದಿವಸ ಅಂದರೆ ಇವತ್ತು ಏಕಭುಕ್ತ ಇರ್ತದೆ, ನಾಳೆ ಏಕಾದಶಿ ಪೂರ್ಣ ಉಪವಾಸ ಇರ್ತದೆ, ದ್ವಾದಶಿ ದಿವಸ ಏಕ ಅಂದರೆ ಒಂದೇ ಊಟ ಇರ್ತದೆ. ಈ ರೀತಿಯಾಗಿ ಮೂರು ದಿವಸದ ಏಕಾದ ಏಕಾದಶಿ ವ್ರತ ಆಚರಣೆಯಿಂದ ನಮ್ಮ ಎಷ್ಟೋ ಸಂಕಷ್ಟಗಳು, ಅದರಲ್ಲಿ ಈ ಕಲಿಯುಗದಲ್ಲಿ ನಮಗೆ ಪ್ರತಿ ಹೆಜ್ಜೆಗೂ ಸಂಕಷ್ಟಗಳು ಎದುರಾಗ್ತದೆ. ಆ ಎಲ್ಲ ಸಂಕಷ್ಟಗಳನ್ನ ನಾವು ಕಳ್ಕೊಳ್ಬೇಕು ಅಂದರೆ ಏಕಾದಶಿ ವ್ರತ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ಶಾಸ್ತ್ರ ಹೇಳ್ತದೆ. ಇನ್ನು ಏಕಾದಶಿ ವ್ರತಕ್ಕೆ ನಾಳಿನ ದಿವಸ ಹತ್ತು ಶಂಖ ಹತ್ತು ಚಕ್ರವನ್ನು ಹಾಕಿ ಭಗವಂತನ ದಶ ಅವತಾರಗಳನ್ನು ಸ್ಮರಣೆ ಮಾಡಿಕೊಳ್ಬೇಕು. ದಶಾವತಾರಗಳ ಸ್ಮರಣೆಯನ್ನು ಮಾಡ್ತಾ ಹತ್ತು ಶಂಖಚಕ್ರವನ್ನು ಹಾಕಿ ವಿಷ್ಣುವಿನ ಯಾವುದೇ ರೂಪದಲ್ಲಿದ್ದರೂ ಕೂಡ ಆ ಒಂದು ಫೋಟೋ ಆಗಿರ್ಬೋದು ಅಥವಾ ಕೃಷ್ಣ ಮೂರ್ತಿ ಆಗಿರ್ಬೋದು ಇಟ್ಟು ಪೂಜೆಯನ್ನು ಮಾಡಿಕೊಳ್ಬೇಕು. ಸಂಕಲ್ಪ ಏನು ಮಾಡ್ಕೊಳ್ಬೇಕು ಹೇಳ್ತೀನಿ. ಇವತ್ತು ಸಾಯಂಕಾಲ ದೀಪ ಹಚ್ಚಿದ ತಕ್ಷಣ ಹೇಳಬೇಕು ಅಂದರೆ ಸಾಯಂಕಾಲ ಊಟ ಇರೋದಿಲ್ಲ, ಬೆಳಗ್ಗೆ ಊಟ ಮಾಡಿರ್ತೀವಿ. ಸಾಯಂಕಾಲ ದೀಪ ಹಚ್ಚಬೇಕಾದ್ರೆ ದಶಮಿ ದಿವಸೇ ಪ್ರಾಪ್ತಿ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ ಅಂಥೇಳಿ. ಅಂದರೆ ಹೇ ಜನಾರ್ದನ, ಈ ದಶಮಿ ದಿವಸದಿಂದ ಮೂರು ದಿವಸಕ್ಕೆ ನಾನು ವ್ರತಕ್ಕೆ ಅಣಿಯಾಗ್ತಾ ಇದ್ದೇನೆ. ಈ ಮೂರು ದಿವಸದ ಒಂದು ಏಕಾದಶಿ ವ್ರತ ನನ್ನನ್ನು ಯಾವುದೇ ವಿಘ್ನ ಬರದಂತೆ ನೀನು ಕರುಣಿಸು ಅಂಥೇಳಿ ಏಕಾದಶಿ ದಿವಸ ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಮುಂದೆ ಬಂದು ನಿಂತ್ಕೊಂಡು ನಮಸ್ಕಾರ ಮಾಡಿ ಹೇಳಬೇಕು. ನೀವು ಏಕಾದಶಿ ಉಪವಾಸ ಯಾವ ರೀತಿ ಮಾಡ್ತೀರಿ ನಿಮ್ಗೆ ಮೇಲೆ ಬಿಟ್ಟಿದ್ದು. ನಿರಾಹಾರ ಮಾಡ್ಬೋದು, ಹಾಲು ಹಣ್ಣು ತೆಗೆದುಕೊಂಡು ಮಾಡ್ಬೋದು, ಅಥವಾ ಅವಲಕ್ಕಿ ತಿಂದು ಮಾಡ್ಬೋದು. ಅದು ನಿಮ್ಮ ಮೇಲೆ ಬಿಟ್ಟಿದ್ದು. ಆ ಏಕಾದಶಿಯನ್ನು ನಾವು ಯಾವ ರೀತಿ ಮಾಡ್ತೀರೋ ಅದನ್ನೇ ಕೂಡ ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ನಿರಾಹಾರ ಮಾಡ್ಕೊಳ್ದಿದ್ರೆ ಏಕಾದಶಂ ನಿರಾಹಾರ ಸ್ಥಿತ್ವಾಹನಿ ಪರೇಹಯಂ ಭೋಕ್ಷಾಮಿ ಪುಂಡರೀಕಾಕ್ಷ ಶರಣಮ್ಮೆ ಭವಾಚ್ಯುತ ಅಂಥೇಳಿ. ಅಂದರೆ ನಾನು ಇವತ್ತಿನ ದಿವಸ ಏಕಾದಶಿ ದಿವಸ ನಿರಾಹಾರವಾಗಿದ್ದು ಈ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೀನಿ. ದ್ವಾದಶಿ ದಿನ ಭೋಜನವನ್ನು ಸ್ವೀಕಾರ ಮಾಡ್ತೀನಿ. ಅದಕ್ಕಾಗಿ ಈ ನನ್ನ ಉಪವಾಸಕ್ಕೆ ಯಾವುದೇ ಧಕ್ಕೆ ಬರದಂತೆ, ಯಾವುದೇ ತೊಂದರೆ ಆಗದಂತೆ ನೀನು ನನಗೆ ಆಸರೆಯಾಗು ಅಂತ ಬೇಡ್ಕೊಳ್ಳೋದೇ ಏಕಾದಶಿ ಸಂಕಲ್ಪ. ನಂತರ ದ್ವಾದಶಿ ದಿವಸ ಪೂಜೆಯನ್ನು ಮಾಡಬೇಕಾದ್ರೆ ಹೇಳಬೇಕು, ಅಜ್ಞಾನ ತಿಮಿರಾಂಧಸ್ಯ ವ್ರತಾನಾನೇನ ಕೇಶವ ಪ್ರಸೀದ ಸುಮುಖೋನಾಥ ಜ್ಞಾನದೃಷ್ಟಿ ಪ್ರದೋಭವ ಅಂಥೇಳಿ. ಅಂದರೆ ಅದು ನನ್ನಲ್ಲಿರುವಂಥ ಅಜ್ಞಾನ ಅನ್ನುವ ಕತ್ತಲೆಯನ್ನು ತೆಗೆದು ಏಕಾದಶಿ ವ್ರತ ಆಚರಣೆಯನ್ನು ಮಾಡಿದ್ರಿಂದ ಈ ವ್ರತ ಆಚರಣೆಯಿಂದ ನನ್ನಲ್ಲಿ ಅಜ್ಞಾನ ಅನ್ನೋದು ಏನು ಇರ್ತದಲ್ಲ ಅದನ್ನೆಲ್ಲ ಕಳೆದು ಭಗವಂತ ಅನ್ನುವಂಥ ಕರುಣೆಯ ಬೆಳಕನ್ನು ನನ್ನಲ್ಲಿ ನೀಡು ಅಂಥೇಳಿ ಬೇಡ್ಕೊಳ್ಳೋದು. ನಂತರ ನಂತರ ಅಡುಗೆ ನೈವೇದ್ಯ ಎಲ್ಲವನ್ನ ಮುಗಿಸಿ, ಆರತಿ ನೈವೇದ್ಯ ಎಲ್ಲ ಮುಗಿಸಿ ದ್ವಾದಶಿ ದಿವಸ ಮುಗಿಸಿದ ಮೇಲೆ ಅಕ್ಷತೆಯನ್ನು ಹಾಕಿ ಬೇಡ್ಕೊಳ್ಬೇಕು. ಏಕಾದಶಿ ಉಪವಾಸೇನ ದ್ವಾದಶಿ ಪಾರಣೇನ ಚ ಯದಾರ್ಚಿತ ಮಯಾ ಪುಣ್ಯಂ ತೇನ ಪ್ರೀಣಾತು ಕೇಶವಃ. ಅಂದರೆ ಮಾಡಿದಂಥ ಈ ಏಕಾದಶಿ ವ್ರತ ಮೂರು ದಿವಸದ ಏನು ವ್ರತ ಮಾಡಿದೆಲ್ಲ ಇವತ್ತು ಪಾರಣಿ ಅಕ್ಷತೆಯನ್ನು ಹಾಕಿ ಮುಗಿಸ್ತಾ ಇದ್ದೇನೆ. ನನ್ನ ಈ ಏಕಾದಶಿ ವ್ರತ ಆಚರಣೆ ಪೂರ್ಣ ಫಲ ನನಗೆ ಬರುವಂತೆ ಮಾಡು. ಅದರಲ್ಲಿ ಏನಾದರೂ ನಾನು ತಿಳಿದು ತಿಳಿಯದೋ ತಪ್ಪುಗಳನ್ನು ಮಾಡಿದರೆ ನನ್ನನ್ನು ಕ್ಷಮಿಸು ಭಗವಂತ ಅಂತ ಬೇಡ್ಕೊಳ್ಳೋದೇ ಈ ಏಕಾದಶಿ ಸಂಕಲ್ಪ ಅಂತ ಹೇಳಿ ನಂತರ ಅಕ್ಷ ಅಕ್ಷತೆಯನ್ನು ಹಾಕಿ ಮುಗಿಸ್ಬೋದು. ಮಾರನೇ ದಿವಸ ಎಲ್ಲ ರಂಗೋಲಿ, ಏಕಾದಶಿ ರಂಗೋಲಿ ದ್ವಾದಶಿ ತೆಗಿಬಾರ್ದು. ಹೀಗಾಗಿ ಕೇವಲ ಪೂಜೆ ಮಾತ್ರ ಮಾಡಬೇಕು. ಪೂಜೆಯನ್ನು ಮಾಡಿರ್ತೇವಲ್ಲ, ಅದಕ್ಕೆ ಅಕ್ಷತೆ ಹಾಕಿದರೆ ದ್ವಾದಶಿ ಪಾರಣೆ ಆದಮೇಲೆ ಅಕ್ಷತೆ ಹಾಕಿದ ಮೇಲೆ ಮುಗೀತು. ಮಾರನೇ ದಿವಸ ತ್ರಯೋದಶಿ ದಿವಸ ಎಲ್ಲವನ್ನು ಎತ್ತಿಟ್ಕೋಬೋದು. ಬೆಳಗ್ಗೆ ಪೂಜೆ ಮಾಡೋ ಸಮಯದಲ್ಲಿ ಎಲ್ಲವನ್ನು ಮತ್ತೆ ಎತ್ತಿಟ್ಕೊಂಡು ಯಥಾ ಪ್ರಕಾರ ಪೂಜೆಯನ್ನು ಮಾಡ್ಬೋದು. ಈ ರೀತಿಯಾಗಿ ಮೂರು ದಿವಸದ ಏಕಾದಶಿ ವ್ರತ ಕಲಿಯುಗದಲ್ಲಿ ನಮ್ಮ ಎಲ್ಲ ಕರ್ಮಗಳನ್ನು ಕಳೆಯುವಂಥ ಒಂದು ವ್ರತ ಅಂತಲೇ ಹೇಳ್ತೇವೆ. ಇನ್ನು ಒಂದು ವಿಶೇಷವಾಗಿ ಯೋಗಿನಿ ಏಕಾದಶಿ ದಿವಸ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ವಿಶೇಷವಾದ ಸ್ತೋತ್ರದ ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಅಂತ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.